ಇವತ್ತು ನೂರಾರು ನೋವುಗಳು ಆತಂಕಗಳು ಆಘಾತಕಾರಿ ಬೆಳವಣಿಗೆಗಳ ನಡುವೆ ಇಡೀ ಸಮಾಜಕ್ಕೆ ಶಕ್ತಿಯನ್ನ ಕೊಡಬೇಕು ಆ ಧಾರ್ಮಿಕ ಪರಂಪರೆ ಉಳಿದ್ರೆ ಮಾತ್ರ ಧರ್ಮ ಉಳಿಲಿಕ್ಕೆ ಸಾಧ್ಯ ಆ ಧರ್ಮ ಉಳಿದ್ರೆ ಮಾತ್ರ ನಾವೆಲ್ಲರೂ ಈ ಪವಿತ್ರವಾಗಿರ್ತಕ್ಕಂಥ ಮಣ್ಣಿನಲ್ಲಿ ಇರೋದಕ್ಕೆ ಸಾಧ್ಯ ಅನ್ನತಕ್ಕಂಥ ಸೂಕ್ಷ್ಮತೆಯನ್ನ ಅರಿತುಕೊಂಡಿದ್ದೇವೆ ಅಂತ ನಾನು ಭಾವಿಸಿದ್ದೇನೆ ಯಾವ ಗಳಿಗೆಯಲ್ಲಿ ಏನಾಗ್ತದೆ ಅನ್ನುವಂಥದ್ದು ನಮಗೆಲ್ಲರಿಗೂ ಯಾರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ ಇವತ್ತು ಈ ರಾಷ್ಟ್ರದ ರಕ್ಷಣೆಯನ್ನ ಮಾಡತಕ್ಕಂತಹ ಸೈನಿಕರ ಹತ್ಯೆ ಆಗುತ್ತೆ ಯಾವ ಈ ರಾಷ್ಟ್ರದ ಕೆಲಸ ಕಾರ್ಯವನ್ನ ಮಾಡತಕ್ಕಂತಹ ನೂರಾರು ಕಾರ್ಯಕರ್ತರ ಬಲಿದಾನ ಆಗುತ್ತೆ ಯಾವ ಧರ್ಮದ ಪರವಾಗಿ ಕೆಲಸ ಮಾಡಬೇಕು ಅನ್ನತಕ್ಕಂತಹ ಯೋಚನೆಯ ಅಡಿಯಲ್ಲಿ ಕೆಲಸ ಮಾಡತಕ್ಕಂತಹ ನೂರಾರು ಸಂಗತಿಗಳಿಗೆ ತಡೆ ಹಟ್ಟತಕ್ಕಂತಹ ನೂರಾರು ಬೆಳವಣಿಗೆಗಳ ನಡುವೆ ಇಡೀ ಹಿಂದೂ ಸಮಾಜ ಇವತ್ತು ಆತಂಕದಲ್ಲಿದೆ ಅನ್ನೋದನ್ನ ನಾವೆಲ್ಲ ಒಪ್ಪಿಕೊಂಡಿದ್ದೇವೆ ಅಂತ ನಾನು ಅಂದುಕೊಂಡಿದ್ದೇನೆ ಇವತ್ತು ಕಾಶ್ಮೀರದಲ್ಲಿ ನಡೆದಿರತಕ್ಕಂತಹ ಘಟನೆ ನಮ್ಮ ಭಾಗದಲ್ಲಿ ಯಾವಾಗ್ತದೆ ಇವತ್ತು ಶಿವಮೊಗ್ಗದಲ್ಲಿ ನಡೆದಿರತಕ್ಕಂತಹ ಘಟನೆ ನಮ್ಮ ಮನೆಯಲ್ಲಿ ಯಾವಾಗ ನಡೆಯುತ್ತೆ ಇವತ್ತು ಮಂಡ್ಯದಲ್ಲಿ ಆಗಿರತಕ್ಕಂತಹ ಘಟನೆ ನಮ್ಮ ನಮ್ಮ ಭಾಗದಲ್ಲಿ ಯಾವಾಗ ಆಗ್ತದೆ ಅನ್ನತಕ್ಕಂತಹ ಯೋಚನೆ ಮತ್ತು ಚಿಂತೆಯ ನಡುವೆ ಇವತ್ತು ಸಮಾಜಕ್ಕೆ ಶಕ್ತಿಯನ್ನ ಕೊಡಬೇಕು ಎಲ್ಲಿ ಒತ್ತಡಗಳು ಬರುತ್ತದೋ ಅಲ್ಲಿ ಮತ್ತೆ ಪ್ರತಿ ಉತ್ತರವನ್ನ ಕೊಡತಕ್ಕಂತಹ ನೂರಾರು ಸಂಗತಿಗಳು ನಮ್ಮ ಕಣ್ಣ ಮುಂದೆ ಕಾಣ್ತದೆ ಇವತ್ತು ಅನಿವಾರ್ಯವಾಗಿ ಇಳಿದು ಸಮಾಜ ಜಾಗೃತ ಆಗಬೇಕಾಗಿರತಕ್ಕಂತಹ ಅವಶ್ಯಕತೆ ಇದೆ ಅಂತ ನಾನು ಭಾವಿಸಿದ್ದೇನೆ ಒಂದು ಕಡೆ ಧಾರ್ಮಿಕ ನಂಬಿಕೆಗಳನ್ನ ಮೂಲ ಮೂಢನಂಬಿಕೆಗಳ ಹೆಸರಿನಲ್ಲಿ ಹತ್ತಿಕ್ಕ ತಕ್ಕಂತಹ ವ್ಯವಸ್ಥಿತವಾಗಿರತಕ್ಕಂತಹ ನಮ್ಮ ಆಚರಣೆಯನ್ನ ನಿಲ್ಲಿಸಿ ನಮ್ಮ ನಂಬಿಕೆಗಳನ್ನ ಮತ್ತೆ ನಂಬಿಕೆಗಳ ವಿರುದ್ಧ ನಡೆಯತಕ್ಕಂತಹ ನೂರಾರು ಷಡ್ಯಂತ್ರಗಳ ನಡುವೆ ನಾವೆಲ್ಲರೂ ಈ ಸ ಇವತ್ತು ಸಮಾಜಕ್ಕೆ ಶಕ್ತಿಯನ್ನು ಕೊಡಬೇಕಾಗಿರ್ತಕ್ಕಂಥ ಅನಿವಾರ್ಯ ಕಾಲಘಟ್ಟದಲ್ಲಿ ನಾವೆಲ್ಲ ಬಂದು ನಿಂತಿದ್ದೇವೆ